ಈಗಾಗಲೇ ನಿನ್ನೆ ಸಾಯಂಕಾಲ ಎಕ್ಸಿಟ್ ಪೋಲ್ ಬಂದದ. ಎಕ್ಸಿಟ್ ಪೋಲ್ ಒಳಗೂ ಎಲ್ಲ ಒಂದು ಏನು ಸಂಶೋಧನೆ ಮಾಡಿದಂಥ ಸಂಸ್ಥೆಗಳು ಸುಮಾರು ಐದರಿಂದ ಎಂಟು ಸೀಟುಗಳನ್ನು ಕಾಂಗ್ರೆಸ್ ಪರವಾಗಿ ಕೊಟ್ಟಿದ್ದಾರೆ. ಆದರೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಸುಮಾರು ಹದಿನಾರು ಸೀಟ್ಗಳನ್ನು ಗೆಲ್ಲುವಂಥ ಒಂದು ಪ್ರೆಡಿಕ್ಷನ್ ಮಾಡಿದ್ವಿ. ಆದರೆ ನಮಗನ್ಸುತ್ತೆ ಕಮ್ಮಿ ಅತಿ ಕಡಿಮೆ ಅಂದರೂ ನಮ್ಗೆ ಹನ್ನೊಂದರಿಂದ ಹನ್ನೆರಡು ಸೀಟುಗಳು ಕಾಂಗ್ರೆಸ್ ಪಕ್ಷ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಗೆಲ್ತದೆ ಅಂತ ಹೇಳಿ ನಮ್ಮ ವಿಶ್ವಾಸದ. ಮತ್ತು ಅದೇ ರೀತಿಯಾಗಿ ನಮ್ಮ ಏನು ಒಂದು ವರ್ಷದ ಕಾಂಗ್ರೆಸ್ ಪಕ್ಷದ ಒಂದು ಗ್ಯಾರಂಟಿ ಯೋಜನೆಗಳು ಪ್ರತಿ ಮನೆ ಮನೆಗೆ ಮುಟ್ಟಿದವ ಮತ್ತು ಪ್ರತಿ ಮಹಿಳೆಯರಿಗೆ ಒಂದು ಇದರ ಯೋಜನೆಯ ಒಂದು ಪ್ರತಿಫಲ ಸಿಗ್ತದೆ. ಅದಕ್ಕೆ ಮಹಿಳೆಯರು ಮತ್ತು ಏನು ಗ್ಯಾರಂಟಿ ಯೋಜನೆಗಳನ್ನು ಪಡೆದಂತಹ ಎಲ್ಲ ನನ್ನ ಮತದಾರ ಬಂಧುಗಳು ನಮ್ಮ ಕೈ ಬಿಡುವುದಿಲ್ಲ ಅಂತ ಹೇಳಿ ನಮ್ಮ ವಿಶ್ವಾಸದ. ಮತ್ತು ಈ ಏನು ಎಕ್ಸಿಟ್ ಪೋಲಲ್ಲಿ ಏನೇ ಪ್ರೆಡಿಕ್ಷನ್ ಮಾಡಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಅಂಕಿಯಷ್ಟು ಸೀಟುಗಳನ್ನ ಪಡೆದೇ ತೀರುತ್ತೆ ಅಂತ ಹೇಳಿ ನಮ್ಗೆ ಒಂದು ಆತ್ಮವಿಶ್ವಾಸದ ಮತ್ತು ನಮ್ಮ ಮತದಾರ ಬಂಧುಗಳಲ್ಲಿ ನಮ್ಗೆ ಅತಿಯಾದ ನಂಬಿಕೆ ಇದೆ.